ಇತ್ತೀಚೆಗೆ ನಾವೊಂದಿಷ್ಟು ಸುದ್ದಿಗಳನ್ನು ನೋಡಿದ್ದೀವಿ, ಕೇಳಿದ್ವಿ. ಒಂದು ಕಡೆ ಒಬ್ಬ ಪತ್ನಿ ಹನಿಮೂನ್ಗೆ ಹೋಗಿದ್ದಾಗ ಅವಾಗ ತಾನೇ ಮದುವೆ ಆಗಿರುವಂಥ ತನ್ನ ಪತಿಯನ್ನು ಕೊಂದ ಸುದ್ದಿ. ಇನ್ನೊಂದು ಕಡೆ ಒಬ್ಬ ವೈದ್ಯ ಅನಸ್ತೇಶ ಕೊಟ್ಟು ತನ್ನ ಪತ್ನಿಯನ್ನು ಕೊಂದ ಸುದ್ದಿ. ಮತ್ತೊಂದು ಕಡೆ ಒಬ್ಬ ಯುವಕ ತನ್ನದೇ ಕಾಲೇಜಿನಲ್ಲಿ ಓದುತ್ತಿದ್ದ ಒಬ್ಬ ಯುವತಿಯನ್ನು ಪ್ರೀತಿ ನಿರಾಕರಿಸಿದ್ಲು ಎಂಬ ಕಾರಣಕ್ಕೆ ಕೊಂದ ಸುದ್ದಿ. ಇವತ್ತಿನ ವಿಷಯ ಏನು ಅಂತ ನಿಮ್ಗೆಲ್ಲರಿಗೂ ಗೊತ್ತಾಗಿರ್ಬೇಕಲ್ವಾ? ನಮಸ್ತೆ, ನಾನು Bhavya Vishwanath, Mind Tonic ಚಾನೆಲ್ನ ಇಂದಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಅಪರಾಧಗಳು ಮತ್ತು ಅಪರಾಧಗಳ ಹಿಂದಿರುವ ಮನಸ್ಥಿತಿ. ಹಿಂದಿರುವ ಮನಸ್ಥಿತಿನಲ್ಲಿ ಒಂದಿಷ್ಟು ಆಲೋಚನೆಗಳು, ಒಂದಿಷ್ಟು ಭಾವನೆಗಳು ಇವೆ. ಈ ಮನಸ್ಥಿತಿನ ಅರ್ಥ ಮಾಡಿಕೊಂಡ್ರೆ ಬಹುಶಃ ನಾವು ನಮ್ಮ ಸಮಾಜದಲ್ಲಿ ಇವತ್ತಾಗ್ತಿರುವಂಥ ಒಂದು ಅಪರಾಧಗಳ ಪ್ರಮಾಣವನ್ನು ಖಂಡಿತವಾಗ್ಲೂ ಕಡಿಮೆ ಮಾಡಬಹುದು. ನೋಡಿ, ನಾವು ಈ ಕ್ರೈಮ್ ನ್ಯೂಸ್ಗಳನ್ನು ಕೇಳಿದಾಗ, ನೋಡಿದಾಗ ನಮ್ಗೇನು ಅನ್ಸುತ್ತೆ ಸಾಮಾನ್ಯವಾಗಿ ಅಂತಂದರೆ, ಏನಕ್ಕೆ ಈ ಕೃತ್ಯ ಮಾಡಿದ್ರು, ಯಾರು ಮಾಡಿದ್ರು, ಯಾರು ಸರಿ, ಯಾರು ತಪ್ಪು, ಹೇಗಾಯಿತು, ಈ ಆ್ಯಂಗಲ್ನಲ್ಲಿ ಯೋಚನೆ, ಅಂದರೆ ನಮ್ಮ ಒಂದು ಕ್ಯೂರಿಯಾಸಿಟಿ ಆ್ಯಂಗಲ್ನಿಂದ ಯೋಚನೆ ಮಾಡ್ಕೊಂಡು ಹೋಗ್ತೀವಿ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಏನು ಶಿಕ್ಷೆ ಸಿಗ್ಬೋದು, ಯಾವ ಥರ ಶಿಕ್ಷೆ ಸಿಗಬೇಕು ಆ ವ್ಯಕ್ತಿಗೆ ಅಂತ ಯೋಚನೆ ಮಾಡ್ತೀವಿ. ಕಾನೂನು ಯಾವ ಥರ ಕ್ರಮಗಳು ತಗೋಬೇಕು, ಪೊಲೀಸ್ ಏನು ಮಾಡ್ತಾಯಿದ್ರು, ಅವ್ರು ಏನು ಮಾಡಬೇಕು, ಈ ಥರ ಎಲ್ಲ ಯೋಚನೆ ಮಾಡ್ಕೊಂಡು ಹೋಗೋದು ಸಹಜ. ಇದೆಲ್ಲ ಯೋಚನೆ ಮಾಡಲೇಬೇಕು, ಇಲ್ಲ ಅಂತಲ್ಲ. ಆದರೆ ಇನ್ನೂ ಆಳವಾಗಿ ನಾವು ಏನು ಯೋಚನೆ ಮಾಡಬೇಕು ಅಂತಂದರೆ, ನಾವು ಈ ಸಮಾಜದ ಪ್ರಜೆಗಳಾಗಿ ಪ್ರತಿಯೊಬ್ಬರೂ ಏನು ಮಾಡಬಹುದು ಈ ಒಂದು ಕೃತ್ಯಗಳನ್ನು ಕಡಿಮೆ ಮಾಡೋದಕ್ಕೆ. ಇಷ್ಟೊಂದು ಅಪರಾಧಗಳು ಜಾಸ್ತಿ ಆಗ್ತಾ ಇದೆ, ಎಲ್ಲಿ ನೋಡಿದ್ರು ಹಿಂಸೆ, ಎಲ್ಲಿ ನೋಡಿದ್ರು ಕ್ರೌರ್ಯ ತುಂಬಿ ತುಳುಕ್ತಾ ಇದೆ. ಸೊ ಇದಕ್ಕೆ ನಾವೇನಾದ್ರು ಮಾಡ್ಬೋದಾ ಅಂತ ನಾವು ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು ಕ್ರೈಮ್ ಅಂತ ನಾವೇನು ಕೇಳ್ತಾ ಇದ್ದೀವಿ ಎಲ್ಲ ಕಡೆ, ಅದನ್ನು ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು ಅಲ್ವಾ? ಬನ್ನಿ ಹಾಗಾದರೆ ಈ ಒಂದು ಅಪರಾಧ ಮನಸ್ಥಿತಿಗಳಿಗೆ ಕಾರಣಗಳೇನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಹುಟ್ಟಿರೋ ಮಗು ಒಂದು ಸ್ವಲ್ಪ ದಿನ ಆದಮೇಲೆ ಕಣ್ಬಿಟ್ಟು ನೋಡಿದಾಗ, ತಾಯಿ ನಕ್ಕದಾಗ ಅದನ್ನು ಅಬ್ಸರ್ವ್ ಮಾಡಿ ತಾನು ನಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ತಾನು ನಕ್ಕು ಒಂದು ಪ್ರತಿಕ್ರಿಯೆಯನ್ನು ಕೊಡುತ್ತೆ. ಹಾಗೆಯೇ ಒಂದು ಡಾಕ್ಟ್ರು ಒಂದು ಪೇಷಂಟ್ಗೆ ಇಂಜೆಕ್ಷನ್ ಕೊಟ್ಟಿದ್ದನ್ನು ನಾವು ನೋಡಿದಾಗ ಆ ಪೇಷಂಟ್ ಹೇಗೆ ನೋವು ಅನುಭವಿಸ್ತಾನೆ, ಯಾವ ಥರ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾನೆ ಅನ್ನೋದು ನಮ್ಮ ಮೈಂಡು ರಿಜಿಸ್ಟರ್ ಮಾಡ್ಕೊಳ್ಳುತ್ತೆ. ನಾವು ನೆಕ್ಸ್ಟ್ ಟೈಮು ಅದು ಆ ಪರಿಸ್ಥಿತಿಗೆ ಬಂದಾಗ ಅದೇ ಥರ ನೋವು ಅನುಭವಿಸಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಇದು ಒಂದು ಸ್ವಾಭಾವಿಕವಾಗಿ ಆಗುವ ಒಂದು ಕ್ರಿಯೆ ನಮ್ಮ ಮೆದುಳಿನಲ್ಲಿ.
ಇದನ್ನೆಲ್ಲ ನೋಡ್ಕೊಳ್ಳೋವಂಥದ್ದು ನಮ್ಮ ಮೆದುಳಿನಲ್ಲಿ ಒಂದಿಷ್ಟು ನರಕೋಶಗಳು, ಎಸ್ಪೆಷಲಿ ಮಿರರ್ neurons ಅಂತ ಹೇಳಿ ಒಂದು ವಿಶೇಷ ಗುಣ ಹೊಂದಿದ ಒಂದು ನರಕೋಶಗಳು ನಮ್ಮ ಮಿದುಳಿನಲ್ಲಿ ಇದೆ. ಇದು ಪ್ರಾಣಿ ಪಕ್ಷಿಗಳಲ್ಲಿ ಇರುತ್ತೆ. ಸೊ ಸಾಕಿದ ಮನುಷ್ಯ ಹೇಗೆ ಪ್ರಾಣಿಗಳ ಜೊತೆ ನಡ್ಕೊಳ್ತಾನೆ, ಯಾವ ಥರ ಮಾತುಕತೆ ಮಾಡ್ತಾನೆ, ಅವ್ರ ಹಾವಭಾವಗಳು ಏನಿರುತ್ತೆ ಅಂತ ತಿಳ್ಕೊಂಡು ಪ್ರಾಣಿ ಪಕ್ಷಿಗಳು ಕೂಡ ಅದೇ ಥರ ಪ್ರತಿಕ್ರಿಯೆ ನೀಡುತ್ತವೆ. ಸೊ ಈ ಮಿರರ್ neurons ನಮಗೆ ಯಾವ ಥರ ಅನುಕರಣೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡುತ್ತೆ ಮತ್ತು ಅದನ್ನ ನಿಭಾಯಿಸ್ತಾ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಪೋಷಕರು ಯಾವ ಥರ ನಡ್ಕೊಳ್ತಾರೆ, ಯಾವ ಥರ ಮಾತಾಡ್ತಾರೆ, ಅವ್ರ ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೆ, ಪರಿಸ್ಥಿತಿಗಳಿಗೆ ಯಾವ ಥರ ಪ್ರತಿಕ್ರಿಯೆ ನೀಡ್ತಾರೆ, ಇದನ್ನೆಲ್ಲ ಗಮನಿಸ್ತಾ ಇರ್ತಾರೆ ಮಕ್ಕಳು. ಅದ್ರ ತಕ್ಕನ ಹಾಗೆ ಪೇರೆಂಟ್ಸ್ ಹೆಂಗೆ ನಡ್ಕೊಳ್ತಾರೋ ಅದೇ ಥರ ತಾವು ನಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ಅನುಕರಣೆ ಅಲ್ಲಿ ನಡೀತಾ ಇರುತ್ತೆ. ಸೊ ಈ ಒಂದು ಮಿರರ್ neurons ಮಕ್ಕಳಲ್ಲಿ ತುಂಬಾನೇ ಆಕ್ಟಿವ್ ಆಗಿರುತ್ತೆ. ಸೊ ಪೋಷಕರಾಗ್ಲಿ ಶಿಕ್ಷಕರಾಗ್ಲಿ ಸಮಾಜ ಏನ್ ಮಾಡ್ಬೇಕು ಅಂತಂದ್ರೆ, ಈ ಒಂದು ಮಿರರ್ neurons ಆರೋಗ್ಯಕರವಾಗಿ ಬೆಳ್ಕೊಂಡು ಹೋಗೋದಿಕ್ಕೆ ಒಂದು ಆರೋಗ್ಯಕರ ವಾತಾವರಣನ ಸೃಷ್ಟಿ ಮಾಡಬೇಕು. ಇಲ್ಲ ಅಂತಂದ್ರೆ ಸರಿಯಾಗಿರೋದನ್ನ ಅನುಕರಣೆ ಮಾಡ್ಕೊಂಡು ಹೋದ್ರೆ ಮಕ್ಕಳು ಒಳ್ಳೇದಾಗತ್ತೆ, ಆರೋಗ್ಯಕರವಾಗಿರ್ತಾರೆ, ದೈಹಿಕವಾಗಿ ಆಗಲಿ ಮಾನಸಿಕವಾಗಲಿ. ಅದೇ ಕೆಟ್ಟದನ್ನ ಅನುಕರಣೆ ಮಾಡ್ತಾ ಹೋದ್ರೆ ಮಕ್ಕಳು ಭವಿಷ್ಯ ಏನಾಗುತ್ತೆ, ಮಕ್ಕಳು ಭವಿಷ್ಯದಲ್ಲಿ ಮುಂದೆ ಏನಾಗ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಸೊ ಈ ಮಿರರ್ neurons ಬರೀ ಮಕ್ಕಳಲ್ಲೇ ಅಲ್ಲ, ದೊಡ್ಡವರಲ್ಲಿ ಕೂಡ ಇರುತ್ತೆ. ಸೊ ದೊಡ್ಡವರು ಏನು ಚಿಕ್ಕ ವಯಸ್ಸಿಂದ ಅನುಭವಿಸ್ಕೊಂಡು ಬಂದಿರ್ತಾರೋ, ಏನು ನೋಡಿರ್ತಾರೋ, ಕೇಳಿರ್ತಾರೋ ಅದನ್ನೆಲ್ಲ ಅನುಕರಣೆ ಮಾಡುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದರೆ ದೊಡ್ಡವರಲ್ಲಿ ಒಂದು ಪ್ರಬುದ್ಧತೆ ಮತ್ತು ವಿವೇಕ ಇರೋದ್ರಿಂದ ಯಾವ ನಿರ್ಧಾರಗಳನ್ನು ತಗೊಳ್ತಾ ಇದ್ದಾರೆ, ಯಾವ ಥರ ಅನುಕರಣೆ ಮಾಡ್ತಿದ್ದಾರೆ ಅನ್ನೋದನ್ನು ಅವರು ಯೋಚನೆ ಮಾಡಿ ತಗೋಬೇಕಾಗುತ್ತೆ. ಸೊ ಮುಂದೆ ಆಗೋ ಅನಾಹುತಗಳಾಗಲಿ, ತೊಂದರೆಗಳಾಗಲಿ, ಅಪರಾಧಗಳನ್ನು ಅವರು ತಪ್ಪಿಸ್ಬೋದು. ಇನ್ನು ಎರಡನೇ ಕಾರಣ ಏನಪ್ಪಾ ಅಂತಂದ್ರೆ ಲ್ಯಾಕ್ ಆಫ್ ಎಂಪತಿ, ಅಂತಂದ್ರೆ ಸಹಾನುಭೂತಿಯ ಕೊರತೆ. ಒಬ್ಬ ವ್ಯಕ್ತಿ ಇನ್ನೊಬ್ರಿಗಾಗೋ ನೋವನ್ನ ಮತ್ತೆ ಸಂಕಷ್ಟನ ಅರ್ಥ ಮಾಡ್ಕೊಳ್ಳೋ ಶಕ್ತಿನ ಕಳ್ಕೊಳ್ತಾ ಹೋಗ್ತಾನೆ. ಉದಾಹರಣೆಗೆ ಒಂದು ಅಪ್ಪ ಮಗ ಕಾರಲ್ಲಿ ಹೋಗ್ತಾ ಇರ್ತಾರೆ, ಸಡನ್ ಆಗಿ ಯಾರೋ ಅಡ್ಡ ಬರ್ತಾರೆ. ಅಪ್ಪ ಕಾರಿಂದ ಕೆಳಗೆ ಇಳಿದು ಹೋಗಿ ಆ ಅಡ್ಡ ಬಂದಿದ್ದ ವ್ಯಕ್ತಿಗೆ ಚೆನ್ನಾಗಿ ಬೈದು ಹೊಡೆದು ವಾಪಸ್ ಬಂದು ಕಾರಲ್ಲಿ ಕುತ್ಕೊಂಡು ಮಗನ ಕರ್ಕೊಂಡು ಮುಂದೆ ಹೋಗ್ತಾನೆ. ಇದರಿಂದ ಪಕ್ಕದಲ್ಲಿರೋ ಮಗನಿಗೆ ಏನ್ ಅರ್ಥ ಆಗುತ್ತೆ ಅಂತಂದ್ರೆ, ಇಂಥ ಪರಿಸ್ಥಿತಿ ಬಂದ್ರೆ ನಾನು ಹೀಗೆ ನಡ್ಕೋಬೇಕು ಅನ್ನೋದು ಅರ್ಥ ಆಗುತ್ತೆ. ಎರಡನೇದು, ಆ ಹೊಡೆಸ್ಕೊಂಡಿರೋ ವ್ಯಕ್ತಿಗೆ ಯಾವ ಥರ ಬೇಸರ ಆಯ್ತು, ಯಾವ ಥರ ನೋವಾಯ್ತು ಅನ್ನೋದು ಮಗುಗೆ ಅರ್ಥ ಆಗಲ್ಲ. ಯಾಕಂದ್ರೆ ಅಪ್ಪ ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಇಲ್ಲಿ ಏನಾಗುತ್ತೆ ಮಗುಗೆ ಅಂತಂದ್ರೆ ಸಹಾನುಭೂತಿ ಬೆಳೆಸ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಹೋಗುತ್ತೆ. ಅಂದ್ರೆ ಮುಂದೆ ಅದರ ಜೀವನದಲ್ಲಿ ಆ ಮಗುವಿಂದ ಬೇರೆಯವ್ರಿಗೆ ಏನಾದ್ರು ಬೇಸರ ಆದರೆ, ದುಃಖ ಆದರೆ, ಅವಮಾನ ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಆ ಮಗು ಅಸಮರ್ಥ ಆಗ್ತಾ ಹೋಗುತ್ತೆ. ಇದಕ್ಕೆ ಕಾರಣ ಯಾರಾಗ್ತಾರೆ? ಪೋಷಕರಾಗ್ತಾರೆ. ಹಾಗಾಗಿ ಮಕ್ಕಳಿಗೆ ಪ್ರೀತಿಯಷ್ಟೇ ಇಂಪಾರ್ಟೆಂಟ್ ಆಗಿರುವಂಥ ಈ ಸಹಾನುಭೂತಿಯನ್ನು ಕಲಿಸ್ಕೊಳ್ಳೋದು ತುಂಬಾ ಅಗತ್ಯ. ಯಾಕಂದರೆ ಈ ಅಪರಾಧಗಳಲ್ಲಿ ಏನಾಗುತ್ತೆ ಅಂತಂದರೆ, ಅಪರಾಧಗಳನ್ನು ಒಂದಿಷ್ಟು ಸ್ವಾರ್ಥಕ್ಕೆ ಮಾಡಿರ್ತಾರೆ ಅಥವಾ ಒಂದು ಸೇಡ್ ತೀರಿಸ್ಕೊಳ್ಳೋಕ್ಕೆ ಅಂತ ಮಾಡಿರ್ತಾರೆ. ಆದರೆ ತಮಗೆ ಬೇಕಿದ್ದನ್ನು ತಗೊಳ್ಳೋದಕ್ಕೆ ಮಾಡಿರ್ತಾರೆ. ಆದರೆ ಆ ಅಪರಾಧ ಮಾಡಿರೋ ವ್ಯಕ್ತಿಗೆ ಏನು ನೋವಾಗುತ್ತೆ, ಯಾವ ಥರ ಹಿಂಸೆ ಆಗತ್ತೆ, ಎಷ್ಟು ಸಂಕಷ್ಟನ ಅನುಭವಿಸ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಅಪರಾಧಿಗಳು ಅಸಮರ್ಥರಾಗ್ತಾರೆ. ಆ ಕಾರಣಕ್ಕೋಸ್ಕರ ನಾವು ಮಕ್ಕಳಿಗೆ ಸಹಾನುಭೂತಿ ಅನ್ನೋದನ್ನು ಚಿಕ್ಕವರಿಂದಾಗಿಂದನೇ ಹೇಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅದ್ರ ತಕ್ಕ ಹಾಗೆ ಒಂದು ಮಾನವೀಯ ವಾತಾವರಣನ ಮಕ್ಕಳಿಗೆ ನಾವು ಕೊಡಬೇಕಾಗತ್ತೆ. ಅಮಾನವೀಯ ವಾತಾವರಣದಲ್ಲಿ ಬೆಳೆದಷ್ಟು ಮಕ್ಕಳು ಮುಂದೆ ಭವಿಷ್ಯದಲ್ಲಿ ಸಮಾಜಘಾತಕ ವ್ಯಕ್ತಿಯಾಗುವಂಥ ತುಂಬಾ ಹೆಚ್ಚಾಗಿರುತ್ತೆ.